ನಮಸ್ಕಾರ. ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುತ್ತಿರುವ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ತಾತ್ಕಾಲಿಕ ವೇಳಾಪಟ್ಟಿ ಪ್ರಕಟವಾಗಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಈ ಒಂದು ತಾತ್ಕಾಲಿಕ ವೇಳಾಪಟ್ಟಿಗೆ ಸಂಬಂಧಿಸಿದಂತೆ ಯಾವ ದಿನಾಂಕದಂದು ಪರೀಕ್ಷೆಗಳು ಇರುವಂತದ್ದು ಅನ್ನೋದನ್ನ ತಿಳಿದುಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವರ ಒಂದು ಆದೇಶ ಸಂಖ್ಯೆ ಈ ರೀತಿಯಾಗಿರುವಂತದ್ದಾಗಿದೆ. C one S S L C ಅಂತ ಹೇಳಿ ಈ ರೀತಿ ಆದೇಶ ಸಂಖ್ಯೆ ಇರುವಂತದ್ದಾಗಿದೆ. ದಿನಾಂಕ ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೊರಡಿಸಿರುವಂತಹ ಈ ಒಂದು ಟೈಮ್ ಟೇಬಲ್ ನ ಆದೇಶವಾಗಿರುವಂತದ್ದಾಗಿದೆ. ಇಲ್ಲಿ ಮಾರ್ಚ್ ಅಥವಾ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ತಾತ್ಕಾಲಿಕ ವೇಳಾಪಟ್ಟಿ ಇದಾಗಿರುವಂತದ್ದಾಗಿದೆ. ಶಾಲಾ ಅಭ್ಯರ್ಥಿ ಅಥವಾ ಪುನರಾವರ್ತಿತ ಶಾಲಾ ಅಭ್ಯರ್ಥಿ, ಖಾಸಗಿ ಅಭ್ಯರ್ಥಿ, ಪುನರಾವರ್ತಿತ ಖಾಸಗಿ ಅಭ್ಯರ್ಥಿಗಳಿಗೆ ಇರುವಂತಹ ಒಂದು ಟೈಮ್ ಟೇಬಲ್ ಇದಾಗಿರುವಂತದ್ದಾಗಿದೆ. ಇಲ್ಲಿ ದಿನಾಂಕ ಮತ್ತು ವಾರ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ವಿಷಯ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ವಿಷಯ ಸಂಕೇತ ಇರುವಂತದ್ದಾಗಿದೆ. ಸಮಯ, ಯಾವ ಒಂದು ಸಮಯದಿಂದ ಯಾವ ಸಮಯದವರೆಗೆ ಪರೀಕ್ಷೆ ನಡೆಯುವಂತದ್ದು ಅಂತ ಕೊಟ್ಟಿರುವಂತದ್ದು. ಇನ್ನು ಇಲ್ಲಿ ಒಟ್ಟು ಅವಧಿ ಎಷ್ಟು ಅಂತ ಹೇಳಿ ಕೊಟ್ಟಿರುವಂತದ್ದಾಗಿದೆ. ಗರಿಷ್ಠ ಅಂಕಗಳು ಎಷ್ಟು ಅಂಕಕ್ಕೆ ಪರೀಕ್ಷೆ ನಡೆಯುವಂತದ್ದು ಅನ್ನೋದು ಇಲ್ಲಿ ಕೊಟ್ಟಿರುವಂತದ್ದಾಗಿದೆ. ದಿನಾಂಕ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದಂದು ಪರೀಕ್ಷೆ ಪ್ರಾರಂಭವಾಗುವಂತದ್ದಾಗಿರುತ್ತೆ. ಈ ದಿನದಂದು ನಡೆಯುವಂತ ಪರೀಕ್ಷೆ ಯಾವುದು ಅಂದಾಗ ಪ್ರಥಮ ಭಾಷೆಯ ಪರೀಕ್ಷೆ ಇರುವಂತದ್ದಾಗಿದೆ. ಪ್ರಥಮ ಭಾಷೆಗೆ ಸಂಬಂಧಿಸಿದಂತೆ ಪ್ರಥಮ ಭಾಷೆ ಕನ್ನಡವನ್ನು ಓದ್ತಾ ಇರುವಂತವರಿಗೆ ಕನ್ನಡ ಅಥವಾ ಇನ್ನಾವುದೇ ಪ್ರಥಮ ಭಾಷೆಯಾಗಿ ತೆಗೆದುಕೊಂಡಿರುವಂತವರು Telugu, Hindi, Marathi, Tamil, Urdu, English English N C R T, Sanskrit ತೆಗೆದುಕೊಂಡಂತವರಿಗೆ ಆ ಒಂದು ಪರೀಕ್ಷೆ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಇರುವಂತದ್ದಾಗಿದೆ. ಈ ಒಂದು ಸಬ್ಜೆಕ್ಟ್ ಕೋಡು ಜೀರೋ ಒನ್ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಇದ್ದಿದೆ. ಆದಲ್ಲಿ ಇನ್ನು ಉಳಿದಿರುವಂತಹ ಸಬ್ಜೆಕ್ಟ್ ಕೋಡ್ಗಳು ಇವುಗಳಾಗಿರುವಂತದ್ದಾಗಿದೆ. ಸಮಯ ಯಾವಾಗ ಅಂದಾಗ ಬೆಳಿಗ್ಗೆ ಹತ್ತು ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗುವಂತದ್ದಾಗಿದೆ. ಇನ್ನು ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷದವರೆಗೆ ಪರೀಕ್ಷೆ ನಡೆಯುವಂತದ್ದಾಗಿದೆ. ಎಷ್ಟು ಸಮಯ ಅಂದಾಗ ಮೂರು ಗಂಟೆ ಮತ್ತು ಪ್ಲಸ್ ಹದಿನೈದು ನಿಮಿಷಗಳು ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳುವುದಕ್ಕೆ ಕೊಟ್ಟಿರುವಂತಹ ಸಮಯಾವಕಾಶ ಸಹ ಇರುವಂತದ್ದಾಗಿದೆ. ಮೂರು ಗಂಟೆ ಹದಿನೈದು ನಿಮಿಷಗಳು. ಗರಿಷ್ಠ ಅಂಕ ಎಷ್ಟು ಅಂಕಕ್ಕೆ ಪರೀಕ್ಷೆ ನಡೆಯುತ್ತೆ ಅಂದಾಗ ಪ್ರಥಮ ವಿಷಯ ಭಾಷೆ ವಿಷಯವು ನೂರು ಅಂಕಗಳಿಗೆ ಪರೀಕ್ಷೆ ನಡೆಯುವಂತದ್ದು ಆಗಿದೆ. ಹೀಗೆ ದಿನಾಂಕ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಥಮ ಭಾಷೆ ಪರೀಕ್ಷೆ, ಸಬ್ಜೆಕ್ಟ್ ಕೋಡು ಕನ್ನಡಕ್ಕೆ ಜೀರೋ ಒನ್ ಇರುವಂತದ್ದು. ಸಮಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಹದಿನೈದರವರೆಗೆ ಮೂರು ಗಂಟೆ ಹದಿನೈದು ನಿಮಿಷಗಳ ಪರೀಕ್ಷೆ ನಡೆಯುವಂಥದ್ದು, ನೂರು ಅಂಕಕ್ಕೆ ಪರೀಕ್ಷೆ ಇರುವಂತದ್ದು ಆಗಿದೆ. ಇನ್ನು ಇಪ್ಪತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರದ ದಿನ ಪರೀಕ್ಷೆ ಇರುವುದಿಲ್ಲ. ಇದು ಆದ ನಂತರ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರದ ದಿನ ಕೋರ್ಸ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನದ ಪರೀಕ್ಷೆ ಇರುವಂತದ್ದಾಗಿದೆ.
ಸಬ್ಜೆಕ್ಟ್ ಕೋಡ್ ಇರುವಂತದ್ದು ಏಯ್ಟಿ ಫೈವ್ ಆಗಿರುವಂತದ್ದು. ಬೆಳಗ್ಗೆ ಹತ್ತು ಗಂಟೆಯಿಂದ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಹದಿನೈದರವರೆಗೆ ಪರೀಕ್ಷೆ ಇರುವಂತದ್ದಾಗಿದೆ. ಮೂರು ಗಂಟೆ ಹದಿನೈದು ನಿಮಿಷಗಳ ಕಾಲ ಪರೀಕ್ಷೆ ಇರುವಂತದ್ದಾಗಿದೆ. ಗರಿಷ್ಠ ಅಂಕಗಳು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು ಇದಾದ ನಂತರ ಇಪ್ಪತ್ತ್ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ರಜಾ ದಿನವಾಗಿರುವಂತದ್ದು. ನೆಕ್ಸ್ಟ್ ಪರೀಕ್ಷೆ ನಡೆಯುವಂಥದ್ದು ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದ ದಿನ ದ್ವಿತೀಯ ಭಾಷೆ ಪರೀಕ್ಷೆ ಇರುವಂತದ್ದು. ದ್ವಿತೀಯ ಭಾಷೆ ಇಂಗ್ಲಿಷ್ ಓದ್ತಾ ಇರುವಂತವರಿಗೆ ಇಂಗ್ಲಿಷು, ಇನ್ನು ಯಾರಾದ್ರೂ ಕನ್ನಡ ಓದ್ತಾ ಇದ್ದಲ್ಲಿ ಕನ್ನಡ ಇರುವಂತದ್ದು ಆಗಿದೆ. ಸಬ್ಜೆಕ್ಟ್ ಕೋಡು ದ್ವಿತೀಯ ಭಾಷೆ ಇಂಗ್ಲಿಷ್ಗೆ ಮೂವತ್ತೊಂದು ಇರುವಂತದ್ದಾಗಿದೆ. ಬೆಳಿಗ್ಗೆ ಹತ್ತು ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಇರುವಂತದ್ದು ಆಗಿದೆ. ಇಲ್ಲಿ ಒಂದು ಗಂಟೆಗೆ ಪರೀಕ್ಷೆ ಮುಗಿಯುವಂತದ್ದು, ಹದಿನೈದು ನಿಮಿಷ ಇಲ್ಲಿ ಇದಕ್ಕಿಂತಲೂ ಪ್ರಥಮ ಭಾಷೆ ಮತ್ತು ಕೋರ್ಸ್ ಸಬ್ಜೆಕ್ಟ್ ಒಂದ್ಗಿಂತಲೂ ಕಡಿಮೆ ಸಮಯಾವಕಾಶ ಇಲ್ಲಿರುವಂತದ್ದು ಗಮನಿಸಿಕೊಳ್ಬೇಕಾಗಿರುವಂತದ್ದು. ಎರಡು ಗಂಟೆ ನಲವತ್ತೈದು ನಿಮಿಷ ಪ್ಲಸ್ ಹದಿನೈದು ನಿಮಿಷಗಳು ಸಮಯಾವಕಾಶ ಇರುವಂತದ್ದು. ಅಂಕಗಳು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ದಿನ ಪರೀಕ್ಷೆ ಇರುವುದಿಲ್ಲ. ನೆಕ್ಸ್ಟ್ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದ ದಿನವೂ ಸಹ ಪರೀಕ್ಷೆ ಇರುವುದಿಲ್ಲ. ನೆಕ್ಸ್ಟ್ ಪರೀಕ್ಷೆ ಇರುವಂತದ್ದು ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರದ ದಿನ ಕೋರ್ಸ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ವಿಷಯ ಇಲ್ಲಿ ಏಯ್ಟಿ ಫೈವ್ ಸಬ್ಜೆಕ್ಟ್ ಕೋಡ್ ಆಗಿರುವಂತದ್ದು. ಬೆಳಿಗ್ಗೆ ಹತ್ತು ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಹದಿನೈದರವರೆಗೆ ಪರೀಕ್ಷೆ ಇರುವಂತದ್ದಾಗಿದೆ. ಮೂರು ಗಂಟೆ ಪ್ಲಸ್ ಹದಿನೈದು ನಿಮಿಷಗಳು ಪರೀಕ್ಷೆ ನಡೆಯುವಂತಹ ಅವಧಿಯಾಗಿರುವಂತದ್ದಾಗಿದೆ. ಎಂಬತ್ತು ಅಂಕಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಇಲ್ಲಿ ಇರುವಂತದ್ದು ಆಗಿದೆ. ನಂತರ ಇಪ್ಪತ್ತೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದ ದಿನ ಯಾವುದೇ ಪರೀಕ್ಷೆ ಇರುವುದಿಲ್ಲ. ನೆಕ್ಸ್ಟ್ ಇದು ಆದ ನಂತರ ತೃತೀಯ ಭಾಷೆ ಪರೀಕ್ಷೆ ಹಿಂದಿ ಆಗಿರುವಂತದ್ದು ಅಥವಾ ಈ ಒಂದು ಸಬ್ಜೆಕ್ಟ್ ಗಳನ್ನ ತೃತೀಯ ಭಾಷೆಯಾಗಿ ಅಧ್ಯಯನ ಮಾಡ್ತಾ ಇರುವಂತವರಿಗೆ ಆ ಪರೀಕ್ಷೆ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ಶನಿವಾರದ ದಿನ ಇರುವಂತದ್ದಾಗಿದೆ. ತೃತೀಯ ಭಾಷೆ ಹಿಂದಿ ಆದಲ್ಲಿ ಇಲ್ಲಿ ಸಿಕ್ಸ್ಟಿ ಒನ್ ಆಗಿರುವಂತದ್ದು, Hindi N C R T ಆದಲ್ಲಿ ಸಿಕ್ಸ್ಟಿ ಕೋಡ್ ಆಗಿರುವಂತದ್ದು. ಬೆಳಿಗ್ಗೆ ಹತ್ತು ಗಂಟೆಗೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಇರುವಂತದ್ದು. ಎರಡು ಗಂಟೆ ನಲವತ್ತೈದು ನಿಮಿಷ ಪ್ಲಸ್ ಹದಿನೈದು ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಇರುವಂತಹ ಸಮಯಾವಕಾಶ ಆಗಿರುವಂತದ್ದು. ಒಟ್ಟು ಎಂಬತ್ತು ಅಂಕಗಳಿಗೆ ಇಲ್ಲಿ ಪರೀಕ್ಷೆ ನಡೆಯುವಂತದ್ದಾಗಿದೆ. ಇದೇ ದಿನ ಇಲ್ಲಿ ಎನ್ ಎಸ್ ಕ್ಯೂ ಎಫ್ ವಿಷಯಗಳ ಮಾಹಿತಿ ತಂತ್ರಜ್ಞಾನ, retail, automobile, beauty and wellness, apparel made apps, home furnishing, electronics and hardware ಯಾವ್ದಾದ್ರು ಸಬ್ಜೆಕ್ಟ್ ಅನ್ನ ಅಧ್ಯಯನ ಮಾಡ್ತಾ ಇದ್ದಲ್ಲಿ ಆ ಒಂದು ಸಬ್ಜೆಕ್ಟ್ ನ ಪರೀಕ್ಷೆಗಳು ಸಹ ಇರುವಂತದ್ದು ಆಗಿದೆ. ಇನ್ನು ಇದಾದ ನಂತರ ಮೂವತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದ ರಜಾ ದಿನ ಆಗಿರುವಂತದ್ದು. ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ರಂಜಾನ್ ಪ್ರಯುಕ್ತ ರಜಾ ಇರುವಂತದ್ದು ಆಗಿದೆ. ನೆಕ್ಸ್ಟ್ ಇದಾದ ನಂತರ ಇಲ್ಲಿ ಜೆ ಟಿ ಎಸ್ ವಿಷಯಗಳನ್ನ ಅಧ್ಯಯನ ಮಾಡ್ತಾ ಇರುವಂತವರಿಗೆ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಪರೀಕ್ಷೆ ಇರುವಂತದ್ದು ಆಗಿದೆ. ಇನ್ನು ಕೊನೆಯ ಸಬ್ಜೆಕ್ಟ್ ಇರುವಂತದ್ದು ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕೋರ್ ಸಬ್ಜೆಕ್ಟ್ ಆಗಿರುವಂತದ್ದು ವಿಜ್ಞಾನ ಅಥವಾ ಇನ್ನಾವುದೇ ಈ ಒಂದು ಸಬ್ಜೆಕ್ಟ್ ಅನ್ನು ಅಧ್ಯಯನ ಮಾಡ್ತಾ ಇದ್ದಲ್ಲಿ ಈ ಒಂದು ಸಬ್ಜೆಕ್ಟ್ ನ ಪರೀಕ್ಷೆ ಇರುವಂತದ್ದು ಆಗಿದೆ.
ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನದ ಸಬ್ಜೆಕ್ಟ್ ಕೋಡ್ ಏಯ್ಟಿ ತ್ರೀ ಇರುವಂತದ್ದು. ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ಹದಿನೈದರವರೆಗೆ ಪರೀಕ್ಷೆ ನಡೆಯುವಂತದ್ದಾಗಿದೆ. ಮೂರು ಗಂಟೆ ಮತ್ತು ಹದಿನೈದು ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಸೇರಿ ಸಮಯಾವಕಾಶ ಇರುವಂತದ್ದಾಗಿದೆ. ಗರಿಷ್ಠ ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಹೀಗೆ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಪರೀಕ್ಷೆ ಮುಕ್ತಾಯವಾಗುವಂತದ್ದಾಗಿದೆ. ಇನ್ನಿತರ ಅಂಶಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಮಾಹಿತಿಗಳನ್ನು ಸಹ ಕೊಟ್ಟಿರುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇಲ್ಲಿ ಇಂಗ್ಲಿಷ್ ಮಾಧ್ಯಮಕ್ಕೆ ಸಂಬಂಧಿಸಿದಂತಹ ಒಂದು ಟೈಮ್ ಟೇಬಲ್ ಸಹ ಇಲ್ಲಿರುವಂತದ್ದು ಆಗಿದೆ. ಒಟ್ಟಾರೆಯಾಗಿ ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ತಾತ್ಕಾಲಿಕ ವೇಳಾಪಟ್ಟಿ ಯಾವ ರೀತಿಯಾಗಿದೆ ಅಂತ ಹೇಳಿ ನೋಡ್ಕೊಂಡು ಬಂದಾಗ, ಫಸ್ಟ್ ಲ್ಯಾಂಗ್ವೇಜ್ ಪ್ರಥಮ ಭಾಷೆ ಒಂದು ಪರೀಕ್ಷೆ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂಥದ್ದು. ಇನ್ನು ಸಮಾಜ ವಿಜ್ಞಾನ ಅಥವಾ ಸೋಷಿಯಲ್ ಸೈನ್ಸ್ ಪರೀಕ್ಷೆ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂಥದ್ದು. ಇನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಅಥವಾ ದ್ವಿತೀಯ ಭಾಷೆ ಪರೀಕ್ಷೆಯು ಇಪ್ಪತ್ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂಥದ್ದು. ಮ್ಯಾಥಮೆಟಿಕ್ಸ್ ಪರೀಕ್ಷೆಯು ಇಪ್ಪತ್ತೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂಥದ್ದು. ಇನ್ನು ಥರ್ಡ್ ಲ್ಯಾಂಗ್ವೇಜ್ ಅಥವಾ ತೃತೀಯ ಭಾಷೆಯ ಪರೀಕ್ಷೆಯು ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂಥದ್ದು. ಇನ್ನು ಕೊನೆಯದಾಗಿ ಸೈನ್ಸ್ ಅಥವಾ ವಿಜ್ಞಾನ ವಿಷಯದ ಪರೀಕ್ಷೆಯು ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂಥದ್ದು ಆಗಿದೆ. ಈ ರೀತಿಯಾಗಿ ದಿನಾಂಕ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಪರೀಕ್ಷೆಯು ಪ್ರಾರಂಭವಾಗಿ ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಪರೀಕ್ಷೆ ನಡೆಯುವಂತದ್ದಾಗಿದೆ. ಈ ಪರೀಕ್ಷೆಗೆ ಸಂಬಂಧಿಸಿದಂತೆ ನಾವು ಸ್ಟಡಿ ಮೆಟೀರಿಯಲ್ಗಳನ್ನು ಸಹ ಸಿದ್ಧಪಡಿಸಿರುವಂತದ್ದು. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ನಮ್ಮ ಒಂದು ಚಾನೆಲ್ ನ ಪ್ಲೇ ಲಿಸ್ಟ್ ನಲ್ಲಿ ಹೋಗಿ ಸರ್ಚ್ ಮಾಡಿಕೊಂಡು ನೋಡ್ಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಉತ್ತಮ ರೀತಿಯಲ್ಲಿ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡಿಕೊಂಡು ಒಳ್ಳೆ ಫಲಿತಾಂಶವನ್ನು ಸಂಪಾದನೆ ಮಾಡಿಕೊಳ್ಳಿ. ನಿಮಗೆ ಶುಭವಾಗಲಿ. ಧನ್ಯವಾದಗಳು.